ಸರ್, ಇದು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಈ ಒಂದು ನೋಟಿಫಿಕೇಶನ್ ಮಾಡ್ತಾರೆ. ಫಸ್ಟ್ ನೋಟಿಫಿಕೇಶನ್ ಯಾವ್ದು ಅಂದ್ರೆ ಆ, ನಿಗಮ ಮಂಡಳಿದು ಆರ್ನೂರ ಎಪ್ಪತ್ತು ಪೋಸ್ಟ್ ಇರುತ್ತೆ. ಆ ಆರ್ನೂರ ಎಪ್ಪತ್ತು ಪೋಸ್ಟ್ ಅಲ್ಲಿ ಒಂದು ಲೇಬರ್ ಡಿಪಾರ್ಟ್ಮೆಂಟ್, ಕಿಯೋನಿಕ್ಸ್, ಎಂ ಎಸ್ ಐ L ಮತ್ತೆ ಫುಡ್ ಅಂಡ್ ಸಿವಿಲ್ ಸಪ್ಲೈ. ಈ ಫುಡ್ ಅಂಡ್ ಇವತ್ತು ನಾವು ಪ್ರೊಟೆಸ್ಟ್ ಮಾಡ್ತಿರೋ ಉದ್ದೇಶ ಫುಡ್ ಅಂಡ್ ಸಿವಿಲ್ ಸಪ್ಲೈ ಇದು ಮುನ್ನೂರ ಎಂಬತ್ತಾರು ಪೋಸ್ಟ್ ಇದೆ ಸರ್. ಎರಡೂವರೆ ವರ್ಷ ಆಯ್ತು ಆಲ್ಮೋಸ್ಟ್ ನೀವು ನೋಟಿಫಿಕೇಶನ್ ಆಗಿ. ಎಕ್ಸಾಮ್ಸ್ ಕಂಪ್ಲೀಟ್ ಆಗಿ ಒಂದು ವರ್ಷ ಆಗಿದೆ. ಸಿಕ್ಸ್ ಮಂತ್ ಆಯ್ತು. Food and civil supply department ಗೆ ಕೆ ಇಂದ ಒಂದು ಲಿಸ್ಟ್ ಕಳ್ಸಿದ್ದಾರೆ. ಆ ಲಿಸ್ಟ್ ಇಂದ ಇಲ್ಲಿವರೆಗೂ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಲ್ಲ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಫೈನಲ್ ಲಿಸ್ಟ್ ಬಿಟ್ಟು ಇವರಿಗೆ ಆರ್ಡರ್ ಕಾಪಿ ಕೊಡಿ ಅಂದ್ಬಿಟ್ಟು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಅವರು ನೋಡಿದ್ರೆ ಎಲ್ಲ ಎಕ್ಸಾಮ್ಸ್ ಕಂಪ್ಲೀಟ್ ಆಗಿದೆ. ಎಕ್ಸಾಮ್ಸ್ ಆದ್ಮೇಲೆ Food and Civil Supply Department list ಕಳ್ಸಾದ್ಮೇಲೆ ಅವ್ರೇನ್ ಹೇಳ್ತಿದ್ದಾರೆ ಅಂತಂದ್ರೆ, ನಮಗೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಆದ್ಮೇಲೆ ಯಾವ್ದಾದ್ರು ಒಂದು ನೋಟಿಫಿಕೇಶನ್ ಆಗಿ ಅದೊಂದು ಎಕ್ಸಾಮ್ಸ್ ಅಂತ ಆಗುತ್ತೆ. ಈ ಎಲ್ಲ ಸ್ಟೂಡೆಂಟ್ಸ್ ಪ್ರಾಮಾಣಿಕವಾಗಿ ಓದ್ಕೊಂಡು, ಕಷ್ಟಪಟ್ಟು ಓದಿ, ಎಕ್ಸಾಮ್ ಬರೆದು ಪಾಸ್ ಆಗಿ ಲಿಸ್ಟ್ ಅಲ್ಲಿ ಇದ್ದಾರೆ. ಒಂದಿಷ್ಟು ತ್ರೀ ಲಿಸ್ಟ್ ಅಲ್ಲಿ ಇದ್ದಾರೆ. ಮತ್ತೆ ಆ ಲಿಸ್ಟ್ ಕೂಡ ಒಂದಿಷ್ಟು three list Food and Civil Supply M D Chandrakant ಅಂತ ಹೇಳಿ ಅವರು ಅದರಲ್ಲಿ ಸ್ಕ್ಯಾಮ್ ಮಾಡಿದ್ದಾರೆ. ಅವ್ರಿಗೆ ಬೇಕಾಗಿರೋ ಅಂತ ಒಂದಷ್ಟು ಜನ, ಒಂದ್ ಐದಾರು ಜನ, ಮೇ ಬಿ ಒಂದ್ ಹತ್ತು ಜನ ತನಕ ಅವ್ರು ಸೇರಿಸ್ಕೊಂಡು ಆ ಲಿಸ್ಟ್ ಬಿಡೋದಕ್ಕೆ ಡಿಲೇ ಮಾಡ್ತಾ ಇದ್ದಾರೆ ಪ್ರೋಸೆಸ್. ನಾನು ಇವತ್ತು ಬೆಳಗ್ಗೆ ಮಿನಿಸ್ಟರ್ಸ್ ಭೇಟಿ ಮಾಡಿದ್ವಿ. ಕೆ ಎಸ್ ಮುನಿಯಾಸ್ ಮುನಿಯಪ್ಪ ಸರ್ ಅವರೇ ಫುಡ್ ಅಂಡ್ ಸಿವಿಲ್ ಸಪ್ಲೈದು ಚೇರ್ಮನ್ ಅವರೇ ಬರ್ತಾರೆ. ಅವ್ರಿಗೆ ನಾವು ಭೇಟಿ ಮಾಡಿದಾಗ ಅವ್ರು ಹೇಳಿದ್ರು, ಈ ತರ ಅವ್ರಿಗೆ ಮಾಹಿತಿನೇ ಗೊತ್ತಿಲ್ಲ, ಬೇಕು ಅಂತ ಡಿಲೇ ಮಾಡ್ತಿದ್ದಾರೆ. ಅವ್ರು ಹೇಳಿದ್ರು, ನಾವು ಆದಷ್ಟು ಬೇಗ ನಾವು ಈ ಪ್ರೋಸೆಸ್ ನ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಹೇಳಿ. ಈ ಒಂದು ಪ್ರೋಸೆಸ್ ಏನಾದ್ರು ಹದಿನೈದು ದಿನದಲ್ಲಿ ಸ್ಟಾರ್ಟ್ ಮಾಡಿ ಅವರಿಗೆ ಆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಏನಾದ್ರು ಮಾಡಿಲ್ಲ ಅಂತ ಅಂದ್ರೆ, ಪ್ರತಿ ರಾಜ್ಯಾದ್ಯಂತ ಪ್ರತಿ ಡಿಸ್ಟಿಕ್ ವೈಸ್ ನಾವು ಜಿಲ್ಲಾವಾರು ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಫುಡ್ ಅಂಡ್ ಸಿವಿಲ್ ಸಪ್ಲೈದು ಈ Food and Civil Supply recruitment ಯಾಕೆ ಮಾಡ್ತಾ ಇದಾರೆ ಅಂದ್ರೆ, ಕಾಂಗ್ರೆಸ್ ಸರ್ಕಾರದಿಂದ ಐದು ಪಂಚ ಗ್ಯಾರಂಟಿ ಏನಿದೆ, ಐದು ಗ್ಯಾರಂಟಿಲಿ ಒಂದು ಗ್ಯಾರಂಟಿ ಅನ್ನಭಾಗ್ಯ. ಅನ್ನಭಾಗ್ಯದಲ್ಲಿ ಫುಡ್ ಸಪ್ಲೈ, ಇದು ರೈಸ್, ಅಕ್ಕಿ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕಂತಂದ್ರೆ ಗ್ರಾಸ್ ರೂಟ್ ಲೆವೆಲ್ಗೆ ಈ ಒಂದು ಆಫೀಸರ್ಸ್, ಫುಡ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಈ ಒಂದು ಇವರು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮುನ್ನೂರ ಎಂಬತ್ತಾರು ಜನ ಆಫೀಸರ್ಸ್ ಆಗಿ ಇವ್ರನ್ನ ರೆಕ್ರೂಟ್ಮೆಂಟ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಇವರು ಪ್ಲಾನ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಗೋಡನ್ ಇಂದ ಒಂದು ನ್ಯಾಯಬೆಲೆ ಅಂಗಡಿಗೆ ಒಂದು ಗೂಡ್ಸ್ ನ, ಅಂದ್ರೆ ಅಕ್ಕಿ ಚೀಲನೆಲ್ಲ ಇದು ಸರಕು ಸಾಗಣೆ ಮಾಡ್ಬೇಕಂತಂದ್ರೆ ಈ ಗೋಡನ್ ಇಂದ ತುಂಬಾ ಇವರೇ ಇವರೇ ಇನ್ಚಾರ್ಜ್. ಅದೇ ಮುನ್ನೂರ ಎಂಬತ್ತಾರು ಪೋಸ್ಟ್ ಈ ಕೂಡಲೇ ಅವರಿಗೆ ರೆಕ್ರೂಟ್ಮೆಂಟ್ ಮಾಡ್ಕೊಟ್ಟು, ಅವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ, ಇವರಿಗೆ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡಿ ಅಂತ ಹೇಳ್ಬಿಟ್ಟು ಈ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ ಇವತ್ತು. ಇವ್ರೇನಾದ್ರೂ ಹದಿನೈದು ದಿನದಲ್ಲಿ ಮಾಡಿಲ್ಲ ಅಂತಂದ್ರೆ, ಹೇಳಿದ್ನಲ್ಲ ಸರ್, ಪ್ರತಿ ಜಿಲ್ಲೆಯಲ್ಲೂ ನಾವು ಪ್ರತಿಭಟನೆ ಮಾಡ್ತೀವಿ ಮತ್ತೆ ಇನ್ನು ವಿಭಿನ್ನವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ. ಮಾನ್ಯ ಕೆ ಎಸ್ ಮುನಿಯಪ್ಪ ಸರ್ಗೆ ನಾವು ಈ ಒಂದು ಪ್ರತಿಭಟನೆ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಒಂದು ಪ್ರೋಸೆಸ್ ನ ಯಾರನ್ನೇ ಎದುರಾಕೊಳ್ಳಿ, ನೀವು ವಿದ್ಯಾರ್ಥಿಗಳು ಎದುರಾಕೊಂಬಿಡಿ ಅಂತ ನಾವು ಕೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ವಿದ್ಯಾರ್ಥಿಗಳು ಇರ್ಬೋದು, ರೈತರು ಇರ್ಬೋದು, ಹೆಣ್ಮಕ್ಳಿಗೆ ನೀವೇನಾದ್ರೂ ಎದುರಾಕೊಂಡ್ರೆ ನೀವು ಸರ್ಕಾರ ನಡ್ಸಕ್ ಆಗಲ್ಲ. ಯಾಕೆಂದ್ರೆ ಸರ್ಕಾರ ನಡೆಸ್ಬೇಕಂತಂದ್ರೆ ವಿದ್ಯಾರ್ಥಿಗಳು ತುಂಬಾ ಇಂಪಾರ್ಟೆಂಟ್, ನೀವು ರೆಕ್ರೂಟ್ಮೆಂಟ್ ತುಂಬಾ ಇಂಪಾರ್ಟೆಂಟ್. ಕಾಂಗ್ರೆಸ್ ಸರ್ಕಾರ ಯಾಕೆ ಅಂತಂದ್ರೆ ರೆಕ್ರೂಟ್ಮೆಂಟ್ ಅಲ್ಲಿ ಪ್ರಾಮಾಣಿಕವಾಗಿ ಮಾಡ್ತಾರೆ, ಟೈಮ್ ಟು ಟೈಮ್ ನೋಟಿಫಿಕೇಶನ್ ಮಾಡ್ತಾರೆ ಅಂದ್ಬಿಟ್ಟು ವಿದ್ಯಾರ್ಥಿಗಳೆಲ್ಲ ಕಾಂಗ್ರೆಸ್ ಪರವಾಗಿದ್ದಾರೆ. ಆದ್ರೆ ಇವರು ಮಾಡಿರೋ ನೋಟಿಫಿಕೇಶನ್ ಎರಡೂವರೆ ವರ್ಷ ಆದ್ರೂ ಒಂದು ನೋಟಿಫಿಕೇಶನ್ ಕಂಪ್ಲೀಟ್ ಮಾಡಿಲ್ಲ ಅಂತಂದ್ರೆ ಸ್ಟೂಡೆಂಟ್ಸ್ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ದಯವಿಟ್ಟು ಈ ಕೂಡಲೇ ಒಂದು ನೋಟಿಫಿಕೇಶನ್ ಕಂಪ್ಲೀಟ್ ಮಾಡಿ ಅಂತ ಕೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸರ್, ನಾವು ಮುಂಜಾನೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ರ ಇಲಾಖೆಗೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು, ಸಚಿವರು, ಮಂತ್ರಿಗಳೇನಾದ್ರು ಬಂದು ಮನವಿ ಪತ್ರ ತಗೊಂಡಿರೋ ಭರವಸೆ ಏನೋ ಪಾಸಿಟಿವ್ ಕೊಟ್ಟಿದ್ರು?
ನಾವು ಇಲ್ಲಿಂದ ಇಲ್ಲಿಂದ ಪೊಲೀಸ್ ಸಿಬ್ಬಂದಿಗೆ ಮತ್ತೆ ಇನ್ಸ್ಪೆಕ್ಟರ್ ಇರ್ಬೋದು, ಇಲ್ಲಿಂದ ಮಧು- ಮಾಧುಸ್ವಾಮಿ ಅವರ ಇನ್ಚಾರ್ಜ್ ಅವರಿಗೆ ನಾವು ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಒಂದು ಧನ್ಯವಾದ ಹೇಳಕ್ ಇಷ್ಟಪಡ್ತೀವಿ ಸರ್. ಅವ್ರು ಇಲ್ಲಿಂದ ನಮಗೆ ಒಂದು ಸುಮಾರು ಒಂದು ಐದಾರು ಜನ ಸ್ಟೂಡೆಂಟ್ಸ್ ನಮ್ಮ ಸಂಘಟನೆ ಎಲ್ಲ ಕರ್ಕೊಂಡೋಗಿ ಮಿನಿಸ್ಟರ್ಸ್ ಭೇಟಿ ಮಾಡಿಸಿದ್ರು. ಭೇಟಿ ಮಾಡಾದ್ಮೇಲೆ ಅವ್ರ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ನಾವು ಒಂದು ಹದಿನೈದು ದಿನ ವೆಯ್ಟ್ ಮಾಡ್ತೀವಿ. ಏನಾದ್ರೂ ಪ್ರೋಸೆಸ್ ಸ್ಟಾರ್ಟ್ ಮಾಡಿಲ್ಲ, ಈ ಒಂದು ರೆಕ್ರೂಟ್ಮೆಂಟ್ ಪ್ರೋಸೆಸ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರ್ದಿಲ್ಲ ಅಂತಂದ್ರೆ, ಒನ್ ಇಷ್ಟು ತ್ರೀ ಲಿಸ್ಟ್ ರಿವೈಸ್ ಮಾಡಿಲ್ಲ ಅಂತಂದ್ರೆ, ನಾವು ಫರ್ದರ್ ಬೇರೆ ಬೇರೆ ವಿಭಿನ್ನವಾಗಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಈ ಒಂದು ನೋಟಿಫಿಕೇಶನ್ ನ ಪ್ರೋಸೆಸ್ ಕಂಪ್ಲೀಟ್ ಮಾಡೋದ್ರಲ್ಲಿ ನಾವು ಮಾಡೇ ಮಾಡ್ತೀವಿ ಸರ್.
ಸರ್, ಇದು ಮುನ್ನೂರ ಎಪ್ಪತ್ತು ಜನ ವ್ಯಾಕೆನ್ಸಿ ಹೇಳಿದ್ರಲ್ಲ, ಈಗ ಬಹಳಷ್ಟು ನೀವು ಅಭ್ಯರ್ಥಿಗಳು ಸೇರ್ಬೇಕಾಗಿತ್ತು, ಇಲ್ಲ ಬಹಳಷ್ಟು ಕಡಿಮೆ ಕಾಣಿಸ್ತಾ ಇದ್ದಾರೆ ಅನ್ಸುತ್ತಲ್ಲ?
ಇಲ್ಲ ಸರ್, ಮುನ್ನೂರ ಎಂಬತ್ತಾರು ಅಭ್ಯರ್ಥಿಯಲ್ಲಿ ಅವರು ಕಾಮನ್ ಕ್ಯಾಂಡಿಡೇಟ್ಸ್ ಅಂದ್ರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಸೆಲೆಕ್ಟ್ ಆಗಿರೋರು ತುಂಬಾ ಜನ ಸ್ಟೂಡೆಂಟ್ಸ್ ಇದ್ದಾರೆ ಸರ್. ಇವರು ಒಂದಿಷ್ಟು ಒನ್ ಒಂದಿಷ್ಟು ಒಂದು ಲಿಸ್ಟ್ ಬಿಟ್ರೆ, ಇದು ಒಂದಿಷ್ಟು ತ್ರೀ ಲಿಸ್ಟ್, ಒಂದಿಷ್ಟು ಒಂದು ಫೈನಲ್ ಲಿಸ್ಟ್ ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಮುನ್ನೂರ ಎಂಬತ್ತಾರು ಜನ ಜೊತೆ ಅವರ ಫ್ಯಾಮಿಲಿ ಮತ್ತೆ ಅವ್ರ ಫ್ರೆಂಡ್ಸ್ ಸಾವಿರಾರು ಜನ ಸೇರ್ಕೊಂಡು ನಾವು ಆ, ಪ್ರತಿಭಟನೆ ಮಾಡಕ್ ರೆಡಿ ಇದ್ದೀವಿ ಸರ್. ನನ್ನ ಹೆಸರು ಕಾಂತ್ ಕುಮಾರ್ ಅಂತ ಹೇಳಿ, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ರಾಜ್ಯಾಧ್ಯಕ್ಷ ಸರ್.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? We want, we want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? We want, we want, we want.